ಮೆಡಿಕಲ್ ಇರ್ಬೋದು, PhD ಇರ್ಬೋದು, ಹಾಗೂ ಸಿ.ವಿ. ರೆಡ್ಡಿಯವರು, ಮೊದಲಾದ ಹಿರಿಯ ಸದಸ್ಯರು, ಸಂಘದ ಪ್ರಾರಂಭದಿಂದಲೂ ಇದ್ದಾರೆ. ಹಾಗಾಗಿ ಎಲ್ಲ ಕಾರ್ಯಕ್ರಮ ನಡೆಸೋದಕ್ಕೆ ನಮ್ಮಲ್ಲಿ ಹೆಚ್ಚಿನ ರೀತಿ ಭಾಗವಹಿಸ್ತಾರೆ.
ಎಲ್ಲರೂ ಕೂಡ ಹೃದಯಪೂರ್ವಕವಾಗಿ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೂ ಎಲ್ಲ ಮಹಿಳಾ ಮಣಿಗಳು ಕೂಡ ಮತ್ತೊಮ್ಮೆ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಕಾರಣ ಏನಂದ್ರೆ, ಈ ಸರಿ ವಿಶೇಷ ವಿಶೇಷ ವಿಶೇಷವಾಗಿ
ಅಂತ ಅನ್ಕೊಂಡಿದ್ದೀನಿ. ಅನೇಕ ಒಂದು ನಂಜನಗೂಡು ತಾಲೂಕು ನಾಯಕ ನೌಕರರ ಸಂಘ, ನಾಯಕ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ನಂಜನಗೂಡು ಸುಮಾರು 1998ರಲ್ಲಿ ಪ್ರಾರಂಭವಾಗಿ ಹಿರಿಯ ರಿಲೇಯರ್ ಸಿದ್ದರಾಮಕೃಷ್ಣನವರು, ಚಿನ್ಸಮ್ ನಾಯಕರು ಎಲ್ಲರೂ ಇದ್ದಾರೆ. ಇವರೆಲ್ಲ ಫೌಂಡರ್ ಅಂತ ಹೇಳ್ಬೋದು. ನಿಮಗೆ ಇಲ್ಲಿರ್ತಕ್ಕಂಥ ಎಲ್ಲರೂ ಸಾಮಾನ್ಯವಾಗಿ ಅವರೆಲ್ಲರೂ ಸಹ ಈ ಒಂದು ಸಂಘವನ್ನ ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಪ್ರತಿ ವರ್ಷವೂ ಸಹ ವಾರ್ಷಿಕ ಮಹಾಸಭೆಯಲ್ಲಿ ನಿವೃತ್ತರಿಗೆ ಸನ್ಮಾನ, SSLC ಹಾಗೂ PUCಯಲ್ಲಿ ಶೇಕಡ 80ಕ್ಕಿಂತ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಕ್ಯಾಶ್ ಪ್ರೈಸ್ ಅನ್ನ ಕೊಡ್ತಾ ಇದ್ದೀವಿ. ಹಾಗೆ ತಾಲೂಕಿನ
ಶಾಂತಿ ಶಾಂತಿ ಶಾಂತಿ.
ಇಲ್ಲ, ಇಲ್ಲ, ಬರ್ತಾರೆ ಬೆಳಗ್ಗೆ. ನಮ್ಮ calendar ಉದ್ಘಾಟನೆ ಇದೆ, ಅಲ್ಲೇ ಇದೆ. ಬರ್ತೀನಿ. ಓಕೆ. ಇಲ್ಲ, ಇಲ್ಲ.
ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು, ನಾವು ಈ ದಿನ ನಮ್ಮ ಸಂಘದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೇವೆ. ಈ ಸಮಾರಂಭಕ್ಕೆ ತಾವೆಲ್ಲ ಬಂದಿದ್ದೀರಿ, ತಮಗೆಲ್ಲ ವಂದನೆಗಳು. ನಮ್ಮ ಈ ಸಂಘ ಸುಮಾರು 98ರಿಂದ ಪ್ರಾರಂಭವಾಗಿ ನಾವು ಹೇಗೋ ಸಂಘವನ್ನು ನಡೆಸ್ಕೊಂತ ಬಂದಿದ್ದೀವಿ. ಈ ಸಂಘದ ವತಿಯಿಂದ ಹೆಚ್ಚಿನ ಚಟುವಟಿಕೆಗಳನ್ನ ಹಮ್ಮಿಕೊಳ್ಬೇಕು ಅಂತೇಳಿ ನಾವು ಪ್ರಯತ್ನ ಮಾಡಿ ಈ ವರ್ಷ ನಮ್ಮ ಜನಾಂಗದಲ್ಲಿ SSLC ಮತ್ತು PUCಯಲ್ಲಿ 80%ಕ್ಕಿಂತಲೂ ಹೆಚ್ಚು ಅಂಕಗಳನ್ನು ಪಡೆದವರಿಗೆ ಸನ್ಮಾನ ಮಾಡಬೇಕಂತ, ಮತ್ತು ನಮ್ಮ ಸಂಘ ಜನಾಂಗದ ವತಿಯಿಂದ ನಿವೃತ್ತರಾದ ಅಧಿಕಾರಿ ನೌಕರರಿಗೆ ಸನ್ಮಾನ ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ನಮ್ಮ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮದಿಂದ ಪ್ರಾರಂಭಿಸ್ತಾ ಇದ್ದೇವೆ. ಈಗಾಗಲೇ ಉದ್ಘಾಟನೆ ಆಗಿದ್ದು, ಈಗಾಗಲೇ ತಾವೆಲ್ಲ ಮಹರ್ಷಿ ವಾಲ್ಮೀಕಿಯವರಿಗೆ ವಂದಿಸಿದ್ದೀರಿ. ಇದು ಈ ವರ್ಷ ಒಂದು ವಿಶೇಷವಾದ ವರ್ಷ ಅಂತ ನಾವು ಭಾವಿಸ್ತೇವೆ. ಯಾಕಂದರೆ ಅಯೋಧ್ಯೆಯಲ್ಲಿ ಭವ್ಯವಾದ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ವಾಲ್ಮೀಕಿಯವರನ್ನು ಸ್ಮರಿಸುವುದು ಬಹಳ ಪುಣ್ಯದ ಕೆಲಸ ಅಂತ ನಾವು ಭಾವಿಸ್ತೇವೆ. ಈ ದಿನದ ಸಮಾರಂಭಕ್ಕೆ ತಾವೆಲ್ಲ ಬಂದಿದ್ದೀರಿ, ನಮಗೆಲ್ಲ ಧನ್ಯವಾದಗಳು. ಹಾಗೆ ಮುಂದಿನ ಈ ದಿನದ ಕಾರ್ಯಕ್ರಮ.
ಕ್ಯಾಲೆಂಡರ್ ಕಾರ್ಯಕ್ರಮವನ್ನು ಬಿಡುಗಡೆಗೊಳಿಸಿದಂಥ ಎಲ್ಲ ಗಣ್ಯರಿಗೆ.
ತುಂಬ ಅರ್ಥಪೂರ್ಣವಾಗಿ ಬರೀ ಕ್ಯಾಲೆಂಡರ್ ಬಿಡುಗಡೆ ಮಾಡದೆ ಪ್ರತಿಭಾ ಪುರಸ್ಕಾರ ಈ ಥರ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದು ತುಂಬ ಸಂತೋಷತಕ್ಕಂಥ ವಿಚಾರ. ಒಂದು ಸಂಘ ಕಟ್ಟೋದು ಇಂಪಾರ್ಟೆಂಟ್ ಅಲ್ಲ, ಆರಂಭ ಮಾಡೋದು. ಅದನ್ನು ಪ್ರಾರಂಭದಿಂದ ಅದನ್ನು ನಡೆಸ್ಕೊಂಡು ಹೋಗೋದಿದೆಯಲ್ಲ, ಅದು ಒಳ್ಳೆ ಕೆಲಸ. ಅಂಥ ಕೆಲಸನ ನಮ್ಮ ಹನುಮಂತ ನಾಯಕ ಮತ್ತು ಹಿಂದೆನೂ ಕೂಡ ನಮ್ಮ ಶ್ರೀನಿವಾಸ ಮೂರ್ತಿ ಅವರು, ನಮ್ಮ ಸಿದ್ದರಾಜ್ ಅವರು ಕೂಡ ಮಾಡಿದ್ದಾರೆ. ಆ ದಿಕ್ಕಲ್ಲಿ ತಾವೆಲ್ಲರೂ ಕೂಡ ನಡ್ಕೊಂಡು ಹೋಗ್ತಾ ಇರೋದು ಸಂತೋಷತಕ್ಕಂಥ ವಿಚಾರ. ನಮ್ಮ ಇದು ನೌಕರ ಸಂಘ ಮತ್ತು ಸಿದ್ದರಾಜು ಅವರು ಎಲ್ಲರೂ ಕೂಡ ಮಾಡಿ ಈ ಹಂತಕ್ಕೆ ತಂದಿದ್ರು. ಇವಾಗ ಇದ್ರ ಮೇಲ್ಗಡೆಗೂ ಕೂಡ ಸನ್ಮಾನ್ಯ ಹರ್ಷವರ್ಧನ್ ಅವರು ಹಿಡಿದು ಇದೇನಾದ್ರು ಮಾಡಲೇಬೇಕು ಅಂತ 86 ಲಕ್ಷ ರೂಪಾಯಿ ಹಾಕಿ ಇವತ್ತು ಈ ಥರ ಕುಳಿತು ಒಂದು ಫಂಕ್ಷನ್ ಮಾಡೋಕ್ಕಾಗುವಷ್ಟು ನಾವೊಂದು ಕೆಲಸಗಳನ್ನು ಮಾಡಿದ್ದೀವಿ. ಒಂದು ಅಳಿಲು ಸೇವೆ ನಮ್ಮ ಎಲ್ಲರ ಸಹಕಾರದಿಂದ ಮಾಡಿದ್ದೀವಿ. ಇನ್ನು ಮುಂದೆ ಈ ಥರ ಒಳ್ಳೇದು ಮಾಡ್ಕೊಂಡು ಹೋಗ್ಲಿ ನಮ್ಮ ಜನಾಂಗ ಅಂತ ಹೇಳ್ತಾ ನಾನು ಅನ್ಯತೆ ಭಾವಿಸ್ ಮಾಡಿ ಇನ್ನೊಂದು ಕಾರ್ಯಕ್ರಮ ಇದೆ, ಅಲ್ಲಿ ಹೋಗಿ ತೆರಳೋದ್ರಿಂದ ತಮಗೆಲ್ಲರೂ ವಂದಿಸ್ತಾ ನಮ್ಮ ಜನಾಂಗದವರಿಗೆ ಶುಭ ಕೋರ್ತಾ ಒಳ್ಳೇದಾಗಲಿ. ಜೈ ವಾಲ್ಮೀಕಿ.
ಮತ್ತು ಮುಖ್ಯನಾಯಕರ ಒಂದರಾಗಿ.
ಇವರ ದಿನಾಂಕ 2/7.
1986ರಲ್ಲಿ ಕಾವೇರಿ 10-5-2011ರಲ್ಲಿ ಕ್ಯಾಶಿಯರ್ ಆಗಿ ಬಡ್ತಿ ಹೊಂದಿ ಸುದೀರ್ಘ ಸೇವೆ ಸಲ್ಲಿಸಿ 31/8.
ಅಯೋಧ್ಯೆಯಲ್ಲಿ ಇರ್ತಕ್ಕಂಥ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಮಹರ್ಷಿ ವಾಲ್ಮೀಕಿಯವರ ಹೆಸರನ್ನು ನಾಮಕರಣ ಮಾಡಿದಂಥ ಮುಖ್ಯಮಂತ್ರಿಗಳಾದ ಯೋಗಿ ಆದಿತ್ಯನಾಥ ಮತ್ತು ಪ್ರಧಾನಮಂತ್ರಿಗಳಿಗೆ ನಮ್ಮ ಸಮಾಜದ ಪರವಾಗಿ ಅಭಿನಂದನೆಗಳನ್ನು ಈ ಮೂಲಕ ಸಲ್ಲಿಸುತ್ತೇವೆ.